ಸರ್, ಈಗ ನೀವು ಕಂಬಿ ಹಿಂದಿನ ಕತೆಗಳು, Darshan ಅಂತರಂಗ ಬಹಿರಂಗ ಅನ್ನುವಂಥ ಪುಸ್ತಕನ ಬರೆದಿದ್ರಿ ಸರ್. ಅದು ಒಂದು ರೀತಿ ಎಚ್ಚರಿಕೆ ಗಂಟೆ ಇದ್ದಂಗಿತ್ತು. ಅವತ್ತು Darshan ಅವರು ಜೈಲಿಗೆ ಹೋದಂಥ ಸಂದರ್ಭ, ಇವತ್ತು ಅದೇ ದಿನ ಬರುವಂಥ ಸಾಧ್ಯತೆಗಳು ಕೂಡ ಕಣ್ಮುಂದಿರ್ತಕ್ಕಂಥದ್ದು. ನೀವು ಕಂಡ Darshan ಆರಂಭದ ದಿನಗಳಲ್ಲಿ ಹೆಂಗಿದ್ರು, ಅವರ ರೀತಿ ನೀತಿ, ನಡವಳಿಕೆ, ಬದುಕು, ಸಿನಿಮಾದ ಕನಸುಗಳು ಹೆಂಗಿತ್ತು ಅನ್ನುವಂಥದ್ದು ಸರ್?
ಇಲ್ಲ, ಅದು ಆ ದರ್ಶನೇ ಬೇರೆ, ಈಗ ಇರುವಂಥ ದರ್ಶನೇ ಬೇರೆ. ಒಂದು ಹಠ ಇತ್ತು. ನಾನು ಈಗಿಂದಲ್ಲ, ಒಂದು ಮೆಜೆಸ್ಟಿಕ್ ಸಿನಿಮಾದಿಂದಲೂ ಆತ ಆರಂಭದ ಸಿನಿಮಾ ತುಂಬ ಹೆ ಹತ್ತಿರದ್ದು ಯಾವಾಗ ಅಂದರೆ ನಮ್ಮ ಪ್ರೀತಿಯ ರಾಮು ಸಿನಿಮಾದಲ್ಲಿ ತುಂಬ ಹತ್ತಿರ ಆದ್ವಿ. ಒಂದು ಸ್ಪೆಷಲ್ ಶೋ ಮಾಡಿದ್ದೆ ನನಗಾಗಿ ನಮ್ಮ ಪ್ರೀತಿಯ ರಾಮು ಸಿನಿಮಾ. ನನ್ನನ್ನು ಒಬ್ಬನೇ ಅಲ್ಲಿ Darshan, ಡೈರೆಕ್ಟ್ರ್, ಪ್ರೊಡ್ಯೂಸರ್ ಅಷ್ಟೇ. ಸಿನಿಮಾ ನನಗೆ ತುಂಬ ಇಷ್ಟ ಆಯಿತು. ತುಂಬ ಕಷ್ಟ ಬಿದ್ದಿದ್ದಾರೆ ಆ ಸಿನಿಮಾಕ್ಕಾಗಿ. ಆ್ಯಕ್ಚುಲಿ ಆ ಸಿನಿಮಾ ನಮ್ಮ ಪ್ರೀತಿಯ ರಾಮು ಸಿನಿಮಾ ಜಗ್ಗೇಶ್ ಮಾಡಬೇಕಾಗಿತ್ತು, ಅವರ ಅವಕಾಶ ತಪ್ಪಿತು. ಸುದೀಪ್ ಮಾಡಬೇಕಾಗಿತ್ತು, ಸುದೀಪ್
ಎಂ ಸಿ ರಾಜು ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ ಆರು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೂಡ ಮಾಡಲಿಕ್ಕಾಗಿಲ್ಲ. ಈ Darshan ಕೈಗೆ ಬಂತು, Darshan ಮಾಡಿದರು. ಅದು ಮಾಡಿದಾಗ ನಾನೊಂದು ಆರ್ಟಿಕಲ್ ಬರೆದಿದ್ದೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ. ಬರೆದಾಗ ಖುಷಿಯಾಗ್ಬಿಟ್ಟು ಆಫೀಸಿಗೆ ಬಂದಿದ್ದ ಸ್ವೀಟ್ ಕೊಡಲಿಕ್ಕೆ ಅಂತೇಳಿ. ಖುಷಿಯಲ್ಲಿ ಒಂದು ಫ್ರಂಟ್ ಪೇಜ್ ಒಂದು ಆರ್ಟಿಕಲ್ ಬರೆದಿದ್ದಾರೆ ಅಂತ ಬಂದು ಹೋದ. ಇನ್ನೊಂದು ಸಲ ದಿಢೀರಂತ ಬಂದ ಬಂದರು. ಬಂದು ಏನಾಯ್ತಂದರೆ, ಅಣ್ಣ ಒಂದು ಸಲ ಹೊರಗೆ ಬಾ. ಹೊರಗೆ ಬಂದೆ. ಇದು ನಾನು ಪರ್ಚೇಸ್ ಮಾಡಿದ್ದ ಸೆಕೆಂಡ್ ಹ್ಯಾಂಡ್ ಸಿಯಾರ ಗಾಡಿ, ಅದು ಫಸ್ಟ್ ಅಂತಂದರು. ಅದಕ್ಕಿಂತ ಮೊದಲು ಅಣಜಿ ನಾಗರಾಜ್ ಚಡ್ಡಿ ದೋಸ್ತ ಅವರು ಹಾಂ ಲೂನಾದಲ್ಲಿ ಓಡಾಡ್ತಾಯಿದ್ರು. ಆಮೇಲೆ ಮಾರುತಿ ಏಯ್ಟ್ ಹಂಡ್ರೆಡ್ ತೊಗೊಂಡ್ರು. ಈಗ ಆ ದಿವಸ ನಮ್ಮ ಆಫೀಸಿಗೆ ಬಂದ ದಿವಸ ಟಾಟಾ ಸಿಯಾರ ಸೆಕೆಂಡ್ ಹ್ಯಾಂಡ್ ತೊಗೊಂಡು ಬಂದ ದರ್ಶನನ್ನು ನಾನು ನೋಡಿದ್ದೀನಿ. ಆ ಖುಷಿ ಇವಾಗ ಲ್ಯಾಂಬರ್ಗಿನಿ ಅದರಲ್ಲೇ ಯಾವುದಲ್ಲೇ ಓಡಾಡಿದ್ರು ಆ ಖುಷಿ ಇರಲಿಕ್ಕಿಲ್ಲ ಅಂತ ಅನಿಸುತ್ತೆ. ಬಂದು ಒಳಗೆ ಬಂದು ಸ್ವೀಟು ಕೊಟ್ಟು ನಾನು ಎಡಿಟರ್ ಹತ್ರ ಕರ್ಕೊಂಡೋಗಿ ವಿಶ್ವೇಶ್ವರ ಭಟ್ರು ಅವರು ಖುಷಿಪಟ್ಟು ಆಶೀರ್ವಾದ ಮಾಡಿ ಅವ್ರನ್ನ ಕಳಿಸಿದ್ದು. ಮೊನ್ನೆ ಒಂದು ಘಟನೆ ನಡೀತಲ್ಲಿ, ಎದುರು ಕಲಾವಿದರ ಸಂಘ ಇದೆ, ಅಲ್ಲೊಂದು ಫಂಕ್ಷನ್, ಹಾಂ ವಿಜಯ ಕರ್ನಾಟಕ ಆಫೀಸ್ ಎದುರು ಬದುರು ಇದೆ, ಒಂದು ರೋಡ್ ಅಷ್ಟೇ. ಇಲ್ಲಿ ಫಂಕ್ಷನ್ ಮುಗಿಸಿ ನಾನು ಹೊರಗೆ ಬರೋದು, Darshan ಹೊರಗೆ ಬರೋದು ಸರಿ ಆಯಿತು. Darshan ನೆನಪಿದೆಯಾ? ಏನು ಗುರುಗಳ ನೆನಪಿಲ್ಲದೆ ಅಲ್ಲಿ ನೋಡಿ ಆ ಆ ಕಾಂಪೌಂಡ್ನಲ್ಲಿ ತಾನು ಟಾಟಾ ಸಿಯಾರ ತಂದು ನಿಲ್ಲಿಸಿದ್ದು ಅಂತ ಹೇಳ್ತಾರೆ ಅಂತ ಹೇಳಿ ಲ್ಯಾಂಬೋರ್ಗಿನಲ್ಲಿ ಕೂತ್ಕೊಂಡು ರಪ್ಪಂತ ಹೋಗ್ಬಿಟ್ಟೆ. ಎಲ್ಲಿಂದ ಎಲ್ಲಿಗೆ.